ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ 17/11/25ರಂದು ಸಂಜೆ 6 ಗಂಟೆಯಿಂದ 10:30 ರಾತ್ರಿ ಸಮಯ ಮಧ್ಯದಲ್ಲಿ ಯಾರೋ ದುಷ್ಕರ್ಮಿಗಳು ಒಂದು ಸುಮಾರು 25ರಿಂದ 30 ವರ್ಷ ಒಂದು ಗಂಡಸನ್ನು ಕೊಲೆ ಮಾಡಿ ಮೆಟ್ಟಿಲು ಕೆಳಗೆ ಹಾಕಿರ್ತಾರೆ ಅಂತೇಳಿ ಬುಡಾ ಕಾಂಪ್ಲೆಕ್ಸ್ ಬಳಿ ಇರುವ ಅನ್ನಪೂರ್ಣೇಶ್ವರಿ ಖಾನಾವಳಿ ಅವರ ಓನರ್ ಆದ ಮಂಜುನಾಥ್ ರವರು ಒಂದು ದೂರನ್ನು ನೀಡಿರ್ತಾರೆ. ಇದರ ಸಂಬಂಧವಾಗಿ APMC police ಠಾಣೆಯಲ್ಲಿ crime number 206/25, ಕಲಂ 103 sub clause 1, 238 read with 3 sub clause 5 BNS 2023 ರೀತಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಮೃತ ವ್ಯಕ್ತಿಯ ಪತ್ತೆ ಕಾರ್ಯವನ್ನು ಮಾಡಲಾಗಿರುತ್ತೆ. ಅದೇ ದಿವಸ ಮೃತನ ಹೆಸರು ಶಿವ. ಇವರು ಅಂದ್ರಾಳ ಅಲ್ಲಿ ವಾಸವಾಗಿರ್ತಾರೆ, APMC limits ಅಂತ ತಿಳಿದು ಬರ್ತದೆ. ತದನಂತರ ಇದನ್ನು ಪತ್ತೆ ಕಾರ್ಯಕ್ಕಾಗಿ ಒಂದು ತಂಡವನ್ನು ರಚಿಸಿದ್ದು, ಇದರಲ್ಲಿ ನವೀನ್ ಕುಮಾರ್ ಅಡಿಷನಲ್ SP 2 ಅವರ ನೇತೃತ್ವದಲ್ಲಿ ಚಂದ್ರಕಾಂತ್ ನಂದರೆಡ್ಡಿ DSP, inspector ಆದ ಮೊಹಮ್ಮದ್ ರಫೀಕ್, PSI ಆದ ಒಲಿಬಾಷಾ, ಸುರೇಶಪ್ಪ, ASI ಆದ ಸುರೇಶ, ಆನಂದ ರೆಡ್ಡಿ, ಬಸವರಾಜು ಮತ್ತು ಹೆಡ್ ಕಾನ್ಸ್ಟೇಬಲ್ ಆದ ಸರ್ದಾರ್ ಮುಜಾಹಿದ್, ಬಸವರಾಜ್, ಕಾನ್ಸ್ಟೇಬಲ್ ಆದ ಕೋನಪ್ಪ, ಕಾಸಿಂ ಸಾಬ್, ದೀಪೇಂದ್ರ ಪಾಟೀಲ್, ಬ್ರೂಸ್ಪೇಟೆ ಸಿಬ್ಬಂದಿಯಾದ ಜಿಲಾನ್, ದೊಡ್ಡ ಬಸವಗೌಡ, ಗಾಂಧಿನಗರ ಪೊಲೀಸ್ ಠಾಣಾ ಸಿಬ್ಬಂದಿಗಳಾದ ಪ್ರವೀಣ್ ಮತ್ತು ಕೋಲ್ಬಜಾರ್ ಪೊಲೀಸ್ ಠಾಣಾ ಸಿಬ್ಬಂದಿ ಭೀಮನಗೌಡ, ಶ್ರೀನಿವಾಸ್ ಇವರನ್ನು ಒಳಗೊಂಡಂತೆ ಒಂದು ತಂಡವನ್ನು ರಚಿಸಲಾಗಿತ್ತು. ಇದರಿಂದ ಆರೋಪಿ ಅನ್ನು ಪತ್ತೆ ಮಾಡಿ ಅದರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿ ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಂಡಿರ್ತಾರೆ. ಆರೋಪಿ ಹೆಸರು ಎಂ ಅತೇಶ್ ಅಲಿಯಾಸ್ ಸತೀಶ್, ತಂದೆ ಮಲಿಯಪ್ಪ, 19 ವರ್ಷ. ಇವರು ಬೇಸಿಕಲಿ ಮೊಳಕಾಲ್ಮೂರು, chitradurga ಜಿಲ್ಲೆಯವರಾಗಿರ್ತಾರೆ. ಇಲ್ಲಿ ಅವ್ರ ಸಿಸ್ಟರ್ ಮನೆ ಇರ್ತದೆ, ಅಲ್ಲಿ ಬಂದು ವಾಸ ಇರ್ತಾರೆ. ಆ ದಿವಸ ಇವರು ಯಾರು ಡಿಸೀಸ್ಡ್ ಶಿವ ಇದ್ದಾರೆ, ಅವ್ರ ಜೊತೆಯಲ್ಲಿ ಅವರು ಚಿಂದಿಯಾಯು ಕೆಲಸ ಮಾಡ್ತಾ ಇರ್ತಾರೆ ಇವರಿಬ್ರು. ಆ ದಿವಸ ಒಂದು ಅಲ್ಯೂಮಿನಿಯಂ ಒಂದು ಫ್ರೇಮ್ನ ಮಾರಾಟ ಮಾಡಿ 1500 ರೂಪಾಯಿ ಅದರಿಂದ ಹಣವನ್ನು ಬಂದಿರುತ್ತೆ. ಅದರಲ್ಲಿ ಶಿವ ಅನ್ನೋರು ಅಕ್ಯೂಸ್ಡ್ ಸತೀಶ್ ಅವರಿಗೆ 300 ರೂಪಾಯಿ ಮಾತ್ರ ಕೊಟ್ಟಿರ್ತಾರೆ. ಇವರು ಮತ್ತೆ ಕುಡಿಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಅಮೌಂಟ್ ಕೊಡು ಅಂತ ಹೇಳ್ಬಿಟ್ಟು ಅವ್ರಿಗೆ ಡಿಮ್ಯಾಂಡ್ ಮಾಡಿದಾಗ ಅದರಲ್ಲಿ ಜಗಳ ಆಗಿ ಫಸ್ಟ್ ಒಂದು ಬಿಯರ್ ಬಾಟ್ಲ್ ತಲೆಗೆ ಹೊಡಿತಾರೆ ಬೂಡಾ ಕಾಂಪ್ಲೆಕ್ಸ್ ಮೇಲ್ಗಡೆ ಟೆರೆಸ್ ಅಲ್ಲಿ. ನಂತರ ಅವ್ರನ್ನ ನೂಕ್ತಾರೆ. ಹಂಗಾಗಿ ಶಿವ ಅವರು ಮೃತಪಟ್ಟಿರ್ತಾರೆ. ಅದಾದ ನಂತರ ಆ ಬಾಡಿನ ಮೆಟ್ಲು ಕೆಳಗಡೆ ಹಾಕಿ ಹೊರಟೋಗಿರ್ತಾರೆ ಅಂತ ತಿಳಿದು ಬಂದಿದೆ.
ಆರೋಪಿ ಪ್ಲೇಸ್ ಆಫ್ ಅರೆಸ್ಟ್. ಆರೋಪಿ ಇಲ್ಲೇ Ballari ಜಿಲ್ಲೆಯಲ್ಲಿ, Ballari ಲೇ ಸಿಕ್ಕಿರ್ತಾರೆ. ಪ್ಲೇಸ್ ಹೇಳ್ತೀನಿ.
ಮೇಡಮ್, ಅದೇನೋ ಅದೆಲ್ಲ ಇನ್ಸಿಡೆಂಟ್ ಆದ್ಮೇಲೆ ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ಕೊಂಡಿದ್ದ, ಏನು ಗೊತ್ತಿಲ್ಲದೆ ಇರೋ ತರ ಅಂತದೇನೋ.
ಪತ್ತೆ ಕಾರ್ಯ ಎಲ್ಲಾ ಕಡೆ ಹುಡುಕಿದ್ದಾರೆ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡು ಅದೆಲ್ಲ. ಒಂದು CC ಕ್ಯಾಮ್ರಲ್ಲಿ ಅದು ಸೆರೆಯಾಗಿರ್ತದೆ, ಅವರಿಬ್ರು ಒಟ್ಟಿಗೆ ಹೋಗುವಂಥದ್ದು. ಅದರಿಂದ ಇದು ಪತ್ತೆ ಆಗುತ್ತೆ. Place of arrest.
ಈ ಕೊಲೆ ಆದವನು ಶಿವು ಹಿನ್ನೆಲೆ ಏನು? ಶಿವು ಹಿನ್ನೆಲೆ ಏನು?
ಶಿವು ಅವರು ಇದು ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ, ಕೂಲಿ ಮತ್ತೆ ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ ಅಂದ್ರಾಳಲ್ಲಿ. ಅದೇ ರೀತಿಯಾಗಿ ಇವರು ಸ್ನೇಹ ಬೆಳೆಸಿ ಇವರು ಒಟ್ಟಿಗೆನೆ ಚಿಂದಿ ಆಯ್ದು ಒಟ್ಟಿಗೆ ಮಾರಾಟ ಮಾಡಿ ದುಡ್ಡು ತಗೊಳ್ಳೋ ಅಭ್ಯಾಸ ಇರ್ತದೆ. ಇವರು ಮೊಣ್ಕಾಲ್ ಮೂರಿರ್ತಾರೆ ಅಕ್ಯೂಸ್ಡ್ ಸತೀಶ್ ಅವರು. ಅವರು ಸಹ ಇಲ್ಲೇನೆ ವಾಸ ಆಗಿ Ballari ಯಲ್ಲಿ ಅವ್ರ ಸಿಸ್ಟರ್ ಮನೇಲಿ ವಾಸ ಇರ್ತಾರೆ. ಇವ್ರದ್ದು ಪರಿಚಯ ಆಗಿ ದಿನನಿತ್ಯ ಇವ್ರದ್ದು ಇದೇ ಕೆಲಸ ಇರುತ್ತೆ, ಕೂಲಿ ಕೆಲಸ ಅಥವಾ ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ. ಆ ದಿವಸ ಮಾರಾಟ ಮಾಡಿದಾಗ ಆ ದುಡ್ಡು ಹಂಚಿಕೆಯಲ್ಲಿ ಡಿಸ್ಪ್ಯೂಟ್ ಆಗುತ್ತೆ.
ಅಂದ್ರೆ ಮೇಡಮ್, ಮನೆಯಿಂದ ಬಹಳ ದೂರ ಇತ್ತು, 5 ವರ್ಷದಿಂದ ದೂರ ಇದ್ದ ಶಿವು ಅನ್ನ ತನ್ನ ಮನೆಗೆ ಹೋಗ್ತಿರ್ಲಿಲ್ಲ, 5 ವರ್ಷದಿಂದ ದೂರ ಇದ್ದ.
ಮಲಗಿದ್ನ. ರೇಣುಕಾ.
ಇಲ್ಲ, ಅವರು ಅದೇ ಎಲ್ಲಂದ್ರಲ್ಲಿ ಮಲಗೋದು, ಚಿಂದಿ ಆಯ್ದು ಆ ತರ ಮಾಡ್ತಾ ಇರ್ತಾರೆ. ಇಬ್ರುನು ಸ್ನೇಹಿತರಾಗಿರ್ತಾರೆ.
ಹಿಂದೆ ಇಲ್ಲಿ
ಎಲ್ಲಿ ರೈಲ್ವೆ ಸ್ಟೇಷನ್?
ರೀಸನ್ ಅಂದ್ರೆ
ರೈಲ್ವೆ ಸ್ಟೇಷನ್ ರೋಡ್, ರೇಣುಕಾ ಹೋಟೆಲ್ ಮುಂಭಾಗ ತಿರುಗಾಡ್ಕೊಂಡು.
ಮೇಡಮ್, ಹಿಂದೆ ಇಲ್ಲಿ ತುಮಕೂರು ರೋಡಲ್ಲೂ ಇದೇ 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 ರೀತಿ ಕೇಸಲ್ಲಿ ಲಾಸ್ಟ್ ಒಂದು 3-4 ಮಂತ್ಸ್.
ಹೌದು ಹೌದು ಹೌದು, 300.
ಅದಕ್ಕೆ ಏನಾದ್ರು ಅವ್ರೇನು ಅದ್ರೂ ಇದು ಸಣ್ಣ ಸಣ್ಣ ಕೆಲಸ ಮಾಡ್ತಿದ್ರು ಅಂತ ಕೇಳಿದ್ರು ಅವ್ರು ಕೂಡ.
ಹೌದು ಹೌದು.
ಅದಕ್ಕೆ ಇದಕ್ಕೆಲ್ಲ ಲಿಂಕ್ ಏನಾದ್ರು ಇದೆ?
ಇಲ್ಲ ಇಲ್ಲ, ಅದು ಬೇರೆ ಪ್ರಕರಣ, ಇದು ಬೇರೆ ಪ್ರಕರಣ. ಅದಕ್ಕೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ.
ಅಲ್ಲ, ಅದು ಡ್ರಿಂಕ್ಸ್ಗೆ ದುಡ್ಡು ಕೊಡಲಿಲ್ಲ ಅಂತಲೇ ಹೊಡೆದಾರ ಅಂತ.
ಅದನ್ನು ಅಷ್ಟೇ, ಸಣ್ಣ ವಿಚಾರಕ್ಕೆ ಜಗಳ ತರ್ಕೊಂಡಾರೆ. ಇವರು ಸ್ನೇಹಿತರೇ ಇರ್ತಾರೆ, ಇವರು ಚಿಂದಿ ಆಯ್ತಾ ಇರ್ತಾರೆ, ಒಟ್ಟಿಗೆ ದುಡ್ಡು ಬಂದಿದ್ದನ್ನ ಶೇರ್ ಮಾಡ್ಕೊಂತಾ ಇರ್ತಾರೆ.
ಎಷ್ಟು ಅಮೌಂಟ್?
ಇದರಲ್ಲಿ ಮಾರಾಟ ಮಾಡಿರೋದು 1500 ರೂಪಾಯಿ ಬಂದಿರುತ್ತೆ. ಅದರಲ್ಲಿ ಕಂಪ್ಲೇನೆಂಟ್ ಸಾರಿ ಅಕ್ಯೂಸ್ಡ್ಗೆ ಬರೀ 300 ರುಪೀಸ್ ಕೊಟ್ಟಿರ್ತಾರೆ ಡಿಸೀಸ್ಡ್. ಹಂಗಾಗಿ ಇನ್ನು ಉಳಿದ ಅಮೌಂಟು ನನ್ನ ಶೇರ್ ಕೊಡು ಅನ್ನೋ ವಿಚಾರದಲ್ಲಿ ಜಗಳ ಆಗುತ್ತೆ. ಇವರು Renuka hotel near railway station ಹತ್ರ ಅರೆಸ್ಟ್ ಮಾಡಿರ್ತಾರೆ ಅಕ್ಯೂಸ್ಡ್.
ಮೇಡಮ್, ಬುಡಾ ಕಾಂಪ್ಲೆಕ್ಸ್ ಹತ್ರ ಅಲ್ಲಿ ಎವ್ರಿ ಡೇ ಈವ್ನಿಂಗ್ ಆದ್ರಾಯ್ತು ಕುಡಿಯೋದು, ಕುಟ್ಕೊಳ್ಳೋದು, ಈ ತರ ಇನ್ಸಿಡೆಂಟ್ಗಳಲ್ಲಿ ಪ್ರತಿದಿನ ನಡೀತದಂತೆ. ಅಲ್ಲಿ ಏನಾದ್ರು ಹೆಚ್ಚುವರಿ ಗಸ್ತು ಹಾಕುವಂಥದ್ದು?
ನಾನು ಮಾತಾಡಿದ್ದೀನಿ ಈಗಾಗಲೇ, ಬೂಡ ಅಧಿಕಾರಿಗಳಿಗೆ ನಾನು ಮಾತಾಡಿದ್ದೀನಿ, ಅಧ್ಯಕ್ಷರಿಗೂ ಸಹ ಮಾತಾಡಿದ್ದೀನಿ. ಅಲ್ಲಿ CC camera ಹಾಕುವಂಥದ್ದು ಮತ್ತೆ ಗಾರ್ಡನ್ ಒಂದು ನೇಮಕ ಮಾಡುವಂಥದ್ದು ಅದು ಮಾಡಬೇಕು ಅಂತೇಳಿ. Because spot ನಾನು ನೋಡಿದ್ದೀನಿ, ಅದೊಂಥರ ಅಬೌಂಡೆಂಡ್ ಇದ್ರ ತರ ಬಿಲ್ಡಿಂಗ್ ತರ ಇದೆ. ಮತ್ತೆ ಪಕ್ಕದಲ್ಲೇ ಪಾರ್ಕ್ ಇದೆ, ಪಾರ್ಕುನು ಅಷ್ಟೇ ಗಿಡಗಳು ಬೆಳೆದಿದೆ, ಮೇಂಟೆನೆನ್ಸ್ ಇಲ್ಲ. ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ, ಅವರು ನಾವು ಮೀಟಿಂಗ್ ಮಾಡಿದ್ದೀವಿ, ಕ್ರಮ ತಗೊಳ್ತೀವಿ ಅಂತ ತಿಳಿಸಿರ್ತಾರೆ.
ಮೇಡಮ್, ಈ ಬುಡಾ ಏರಿಯಾ ಪ್ಲಸ್ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಆ ಏರಿಯಾ ಎಲ್ಲ ಸ್ವಲ್ಪ ಬಹಳ ಕಾಂಪ್ಲಿಕೇಟೆಡ್ ಮಾಡ್ಬಿಟ್ಟಿದೆ. ಈ ಹಿಂದಲ್ಲಿ ಅನಾಮಧೇಯ ಶವಗಳಿಂದ ಸಾಕಷ್ಟು ಸಿಕ್ಕಿದಾವ ನಮ್ಮಲ್ಲಿ. ಅವನ್ನ ಏನಾದ್ರು ಇದೇ ರೀತಿ ಏನಾದ್ರು ಆಗಿದ್ವು ಅಂತ ಏನಾದ್ರು ಹಿಂದೆ?
ಈಗ ತಕ್ಷಣಕ್ಕೆ ಈಗ ನಾವು ಬಂದಾಗಿಂದ ಅಂತ ಇನ್ಸಿಡೆಂಟ್ ಆಗಿಲ್ಲ. ಯಾವ್ದಾಗಿದೆ ಅದೆಲ್ಲ ಪತ್ತೆ ಆಗಿದೆ. ಹಳೇದು ಯಾವ್ದಾದ್ರು ಇದ್ರೆ ನೀವು ಹೇಳ್ತಿರೋದು ನಾನು ಫೈಂಡ್ ಔಟ್ ಮಾಡ್ತೀನಿ.
ಅಂದ್ರೆ ತಮ್ಮ ಇಲಾಖೆಯಿಂದ
APMC station limit ಅಲ್ಲಿ ಬಹಳ ಈ ತರದ ಪ್ರಕರಣಗಳು ಆಗ್ತವೆ. ಇದು ಜಸ್ಟ್ ಇದು ಒಂದೆಲ್ಲ ನಮ್ಮ ಕಳ್ಳತನ ಪ್ರಕರಣ ಆಗ್ತದೆ. ಯಾಕೆ Ballari ಯಾವ ಸ್ಟೇಷನ್ ಲಿಮಿಟ್ ಅಲ್ಲಿ ಅಷ್ಟೊಂದು ಆಗಲ್ಲ? ಅಲ್ಲಿ ಜಾಸ್ತಿ ಆಗ್ತಿದ್ವು, ಅಲ್ಲಿ ಯಾಕೆ ಕಂಟ್ರೋಲ್ ಆಗ್ತಿಲ್ಲ ಅನ್ನೋದು ಎಲ್ಲರಿಗೂ.
ಇಲ್ಲ, ಅದು APMC ವ್ಯಾಪ್ತಿ ಈಗ ಸ್ವಲ್ಪ ದೊಡ್ಡದಾಗಿದೆ, ನಿಮಗೆ ಗೊತ್ತಿರಬೇಕು. ಇದು ಡಿವೈಡ್ ಆದಾಗ APMC ವ್ಯಾಪ್ತಿ ತುಂಬಾ ದೊಡ್ಡದಾಗಿದೆ. ನಾನು ಎಕ್ಸ್ಟ್ರಾ ಸಿಬ್ಬಂದಿನೂ ಕೊಟ್ಟಿದ್ದೀನಿ ಮತ್ತು ಸ್ವಲ್ಪ ನಾನು ಅನಲೈಸ್ ಮಾಡಿ ಇನ್ನೂ ಅವಶ್ಯಕತೆ ಇದ್ದರೆ ನಾನು ಎಕ್ಸ್ಟ್ರಾ ಮೆನ್ನು ಸಹ ಅಲ್ಲಿಗೆ ಕೊಡ್ತೀನಿ.
ಯಾಕಂದ್ರೆ ನಮ್ಮ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಮೇಡಮ್, ನೈಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ದೊಡ್ಡ ಆರೋಪ ಇದೆ. ಬಸ್ ಸ್ಟ್ಯಾಂಡ್ ಹತ್ರ ಗಾಂಜಾ ಸೇಲ್ ಮಾಡ್ತಾರೆ ನೈಟ್ ಅಂತ. ನೀವು ರಾತ್ರಿ 11 ಗಂಟೆ ಮೇಲೆ ಹೋದ್ರೆ ಅಲ್ಲಿ ಬಹಳ ಜನ ಆ ತರ ಕೂಗಾಡೋದು, ಚೀರಾಡೋದು, ಮತ್ತೆ ಯುವಕರೆಲ್ಲ ಗುಂಪು ಕಟ್ಟೋದು, ಗಲಾಟೆ ಮಾಡೋದು ಬಹಳ ಘಟನೆ ನಡೀತದೆ. ಅಲ್ಲಿ ಅಟ್ಲೀಸ್ಟ್ ಒಬ್ಬ ಸ್ಟಾಫ್ ಕೂಡ ಇರಲ್ಲ, ಯಾರು ಸಿಬ್ಬಂದಿನೂ ಇರಲ್ಲ.
ಇಲ್ಲ,
ಓಡಾಡೋ ನೈಟ್ ಓಡಾಡೋ ಪ್ರಯಾಣಿಕರಿಗೆ ಬಹಳ ಪ್ರಾಬ್ಲಮ್ ಆಗುತ್ತೆ.
ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಸ್ಟ್ಯಾಂಡ್ ಡ್ಯೂಟಿಗೆ ಹಾಕಿರ್ತೀವಿ, ಹಾಕಿಲ್ಲ ಅಂತೇನಿಲ್ಲ. ಯಾಕಂದ್ರೆ ಅದು ರೆಗ್ಯುಲರ್ ನೋಡ್ತಾ ಇರ್ತೀವಿ. ಮತ್ತೆ night times after 9 o'clock ಯಾರೇ ನೈಟ್ ರೌಂಡ್ಸ್ ಅಲ್ಲಿ ಡೌಟ್ ಬರುತ್ತೆ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಯಾರು ಏನಾದರೂ ಈ ಥರ NDPS ಅಲ್ಲಿ ಏನಾದರೂ ಇದು ಮಾಡಿದಾರ ಅಥವಾ ಏನಾದ್ರು ಮಾದಕ ವಸ್ತುಗಳ ಸೇವನೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಸಹ ಮಾಡಿಸ್ತಾ ಇದೀವಿ. ಡೈಲಿ ಎಷ್ಟು ಚೆಕ್ ಆಗುತ್ತೆ ಅನ್ನೋದು ಸಹ ನನಗೆ ರಿಪೋರ್ಟ್ ಕೊಡ್ತಾ ಇರ್ತಾರೆ. ಕೇಸಸ್ಸು ಸಹ ಮಾಡ್ತಾ ಇದೀವಿ.
ಮೇಡಮ್, ಅಲ್ಲಿ ಕೆಲವೊಂದಿಷ್ಟು ಜನ ಮಂಗಳಮುಖಿಯರು 9 ಗಂಟೆ ನಂತರ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲೇ ಕುತ್ಕೊಂಡು ಡ್ರಿಂಕ್ಸ್ ಮಾಡ್ತಾರೆ. ಅಲ್ಲಿ ಯಾರಾದ್ರೂ ಸುಮ್ಮನೆ ಸಣ್ಣ ಪುಟ್ಟ ಯಾರಾದ್ರೂ ಗಂಡು ಮಕ್ಳು ಏನಾದ್ರು ಕುಡ್ದವ್ರು ಇದ್ರೆ ಅವ್ರ್ನ ಹೊಡೆಯೋದು, ಅವ್ರ ಹತ್ರ ಮೊಬೈಲ್ ಕಿತ್ಕೊಳ್ಳೋದು ಎಲ್ಲಾನು ನಡೀತದೆ. ಬಟ್ ಅವ್ರು ಏನಾದ್ರು ಸುಮ್ಮನೆ ಈ ತರ ಏನೇ ಇಶ್ಯೂ ಆಗಿದೆ.
ಯಾವ ಬಸ್ ಸ್ಟ್ಯಾಂಡ್ ಅಲ್ಲಿ?
ಕೇಂದ್ರೀಯ bus stand, central bus stand.
Central bus.
BUDA park ಅಲ್ಲೂ ಅವ್ರು
ನಾನು ಚೆಕ್ ಮಾಡ್ತೀನಿ. ಇದು ನೀವು ಈಗ ಹೇಳ್ತಾ ಇರೋದು ಏನಿದೆ, ಇದು ಬೇರೆ ಯಾರು ಈ ತರ ನನಗೆ ಕಂಪ್ಲೇಂಟ್ ಮಾಡಿಲ್ಲ.
ಜನಗಳಿಗೆ ಬಹಳ ಇರಿಟೇಟ್
ಈಗ ನೀವು ಹೇಳ್ತಾ ಇದ್ದೀರಿ, ನಾನು ಇದನ್ನ ಬಗ್ಗೆ ಕ್ರಮ ತಗೊಳ್ತೀನಿ.
ಯಾಕಂದ್ರೆ ಜನ ಸುಮ್ಮನೆ ಯಾಕೆ ಬೇಕಪ್ಪ ಅಂತ ಹೋಗ್ಬಿಡ್ತಾರೆ ಮೇಡಮ್.
ಹಾ, ಇದುವರೆಗೂ ಯಾರ್ದು ಕಂಪ್ಲೇಂಟ್ಸ್ ಬಂದಿಲ್ಲ. ಈಗ ನೀವು ಹೇಳ್ತಾ ಇದ್ದೀರಿ, ನಾನು 100% ಮಾಡ್ತೀನಿ.
ಇಲ್ಲ, ಎಸ್ಪೆಷಲಿ ಮಂಗಳಮುಖಿಯರ ವಿರುದ್ಧ ಯಾರು ಕಂಪ್ಲೇಂಟ್ ಮಾಡಲ್ಲ ಮೇಡಮ್ ಬಂದ್ ಜನ. ಬಟ್ ಅದು ಬಹಳ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ನಡೀತಾ ಇದೆ.
ನಾನು ಅವ್ರಿಗೆ ಅಸೋಸಿಯೇಷನ್ ಇದ್ದಾರಲ್ಲ, ಅವ್ರಿಗೆ ಹೇಳಿ ಮಾತಾಡ್ತೀನಿ ನಾನು, ಇದೆಲ್ಲ ಹಾಕೂಡ್ದು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.